ರೀಸೆಂಟ್ ಆಗಿ ಕಾಂಗ್ರೆಸ್ ತನ್ನ ಹೊಸ ಪ್ರಧಾನ ಕಚೇರಿ ಇಂದಿರಾ ಭವನವನ್ನ ಅಂದ್ರೆ ಜನವರಿ 17ನೇ ತಾರೀಕು ದೆಹಲಿಯ ಕೋಟ್ಲಾ ರಸ್ತೆಯ 9A ನಲ್ಲಿ ಉದ್ಘಾಟನೆ ಮಾಡಿತು. ಪ್ರಧಾನ ಕಚೇರಿಗೆ ದಿವಂಗತ ಪ್ರಧಾನಿ ಇಂದಿರಾ ಗಾಂಧಿಯವರ ಹೆಸರನ್ನ ಇಡಲಾಯಿತು. ಅವರ ಪರಂಪರೆ, ರಾಷ್ಟ್ರ ಹಾಗೂ ಪಕ್ಷಕ್ಕೆ ನೀಡಿದ ಕೊಡುಗೆಗಳಿಗೆ ಗೌರವಾರ್ಥವಾಗಿ ಈ ಹೆಸರನ್ನ ಇಡಲಾಯಿತು. ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಹಾಗೂ ರಾಹುಲ್ ಗಾಂಧಿ ಅವರ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇತ್ತು. ಈ ವಿಡಿಯೋದಲ್ಲಿ ರಾಹುಲ್ ಗಾಂಧಿ ಅವರು ಮಲ್ಲಿಕಾರ್ಜುನ ಖರ್ಗೆ ಅವರ ಕುರ್ಚಿಯನ್ನ ಎಳಿತಾ ಇರೋದನ್ನ ನಾವು ನೋಡಬಹುದು. ಈ ವಿಡಿಯೋವನ್ನ ಕೆಲವರಂತೂ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡು Sonia Gandhi ಅವರ ಪಕ್ಕದಲ್ಲಿ ಕೂತಿದ್ದ ಖರ್ಗೆ ಅವರನ್ನ ರಾಹುಲ್ ಗಾಂಧಿ ಅವಮಾನ ಮಾಡಿದ್ದಾರೆ ಅಂತ ಹೇಳ್ಕೊಂಡಿದ್ದಾರೆ. ಕಾಂಗ್ರೆಸ್ನ ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಅವರನ್ನ Sonia Gandhi ಹಾಗೆ ರಾಹುಲ್ ಗಾಂಧಿ ಕುಟುಂಬ ನಡೆಸ್ಕೊಳ್ಳೋ ರೀತಿ ನೋಡಿ, ಇಷ್ಟೆಲ್ಲ ಅವಮಾನ ಆದ್ರೂ ಅಲ್ಲಿರ್ಬೇಕಾ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕ್ತಾ ಇದ್ದಾರೆ. ಈ ಸುದ್ದಿಯ ಸತ್ಯಾಸತ್ಯತೆಯನ್ನ ಅನೇಕ ಖಾಸಗಿ ಸುದ್ದಿವಾಹಿನಿಗಳು ಪರಿಶೀಲನೆ ಮಾಡಿದಾಗ ಈ ರೀತಿ ಸುಳ್ಳು ಹೇಳಿಕೆಗಳನ್ನ ಕೊಟ್ಕೊಂಡು ಈ ವಿಡಿಯೋವನ್ನ ವೈರಲ್ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗತ್ತೆ. ರಾಹುಲ್ ಗಾಂಧಿ ಅವರು ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಮಾತನಾಡೋದಕ್ಕೆ ಆಹ್ವಾನಿಸಿದ ಮೇಲೆ ವೇದಿಕೆಯನ್ನ ತಲುಪೋದಕ್ಕೆ, ಅಂದ್ರೆ ಅವ್ರು ಎದ್ದೇಳೋದಕ್ಕೆ ಹಿಂದೆಯಿಂದ ಕುರ್ಚಿಯನ್ನ ಇಟ್ಕೊಂಡು ಸಹಾಯ ಮಾಡಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡಬಹುದು. ಯಾಕಂದ್ರೆ ಈ ಹಿಂದೆ ರಾಹುಲ್ ಗಾಂಧಿ ಹಾಗೆ ಮಲ್ಲಿಕಾರ್ಜುನ ಖರ್ಗೆ ಜೊತೆಗೆ ಮಲ್ಲಿಕಾರ್ಜುನ ಖರ್ಗೆ ಅವರು ಇರುವಂತಹ ಸಭೆಗಳಲ್ಲಾಗಿರಬಹುದು, ಗಾಂಧಿ ಕುಟುಂಬದಿಂದ ಖರ್ಗೆ ಅವರಿಗೆ ಅವಮಾನ ಮಾಡಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಈ ಹಿಂದೆ ಕೂಡ ಕೆಲವೊಂದು ವಿಡಿಯೋಸ್ ವೈರಲ್ ಆಗಿದ್ವು. ಸೊ ಈ ವಿಡಿಯೋವನ್ನು ಕೂಡ ಅದೇ ಕ್ಯಾಟಗರಿಗೆ ಸೇರಿಸಿ ಈ ವಿಡಿಯೋದಲ್ಲೂ ಕೂಡ ಅವಮಾನ ಮಾಡಿದ್ದಾರೆ ಅಂತ ಕೆಲವರು ಸುಳ್ಳು ಪೋಸ್ಟ್ ಹಾಕೊಂಡು ಈ ವಿಡಿಯೋವನ್ನ ವೈರಲ್ ಮಾಡಿದ್ರು. ಆದ್ರೆ ಅಸಲಿಗೆ ರಾಹುಲ್ ಗಾಂಧಿ ಅವರು ಅವಮಾನ ಮಾಡಿದ್ದಲ್ಲ, ಅವರಿಗೆ ಸಹಾಯ ಮಾಡಿದ್ದು ಅನ್ನೋದು ಈ ವಿಡಿಯೋವನ್ನ ಅಬ್ಸರ್ವ್ ಮಾಡಿ ನೋಡಿದ್ರೆ ಗೊತ್ತಾಗತ್ತೆ.